ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು Varamahalakshmi ಹಬ್ಬದ ಲಾಗ್ ಆಗಿರೋದ್ರಿಂದ ನಾನು Varamahalakshmi ಹಬ್ಬ ನಾನು ಎರಡನೇ ವಾರ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ಮೂರನೇ ವಾರ ಮಾಡ್ತಾಯಿದ್ದೀನಿ. ಪೂರ್ತಿ ನಾನು ವೀಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನನ್ನ ವೀಡಿಯೋ ಯಾವ ಥರ ಇದೆ ಅಂತ. ಸ್ವಲ್ಪ ಚೇಂಜ್ ಇದೆ ಬೇರೆ ವೀಡಿಯೋಕ್ಕಿಂತ ನನ್ನ ವೀಡಿಯೋ ಸ್ವಲ್ಪ ಚೇಂಜ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೊನೆಯವರೆಗೂ ನನ್ನ ವೀಡಿಯೋ ಸ್ಕಿಪ್ ಮಾಡ್ದಲೇ ನೋಡಿ, ನಿಮಗೆ ಗೊತ್ತಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ನಾನು ಇಪ್ಪತ್ತು ಸಾವಿರ ಜನ ನನ್ನ ಚಾನಲ್ ನೋಡಿದ್ದಾರೆ, ಆದರೆ ಐವತ್ತಾರು ಜನ ಅಷ್ಟೇ ನಾನು ಸಬ್ಸ್ಕ್ರೈಬ್ ಆಗಿರೋದ್ರು. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ನೋಡಿ. ಈಗ ನಾನು ಪೂಜೆ ಸಾಮಾನೆಲ್ಲ ತಯಾರಿ ಮಾಡಿದ್ದೀನಿ. ಪೂಜೆ ಸಾಮಾನೆಲ್ಲ ತೊಳೆದು ನಾನು ರೆಡಿ ಮಾಡಿ ಅವಕ್ಕೆಲ್ಲ ಬಟ್ಟಿಟ್ಟು, ಬಟ್ಟು ಪ್ರತಿದಿನ ಇಡೋದಕ್ಕಿಂತ ಇವತ್ತು ಹಬ್ಬ ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಸ್ವಲ್ಪ ಜಾಸ್ತಿ ಇಡೋದು. ಪೂಜೆ ಸಾಮಾನೆಲ್ಲ ಜೋಡಿಸ್ತಾ ಇದ್ದೀನಿ, ಇಡ್ತಾ ಇದ್ದೀನಿ. ನನಗೆ ಅಲ್ಲಿಂದ ನಾನು Varamahalakshmi ನ ನಾನು ರೆಡಿ ಮಾಡಿಲ್ಲ, ಅದಕ್ಕೋಸ್ಕರ ಪೂಜೆ ಸಾಮಾನೆಲ್ಲನೂ ಅಲ್ಲಿ ಇಟ್ಕೊಂಡ್ರೆ ನನಗೆ ಎಲ್ಲ ಅಡ್ಡಾಡಲಿಕ್ಕೆ ಸೀರೆ ಉಡಿಸ್ಲಿಕ್ಕೆ ತೊಂದರೆ ಆಗುತ್ತೆ ಅಂತ ನಾನು ಇಲ್ಲಿ ನಮ್ಮ ದೇವ್ರ ಮನೆಗೆ ಯಾವ್ಯಾವ ಇಡಬೇಕು ಅವನ್ನೆಲ್ಲ ಇಟ್ಟು, ಇನ್ನು ಎಕ್ಸ್ಟ್ರಾ ನಾನು ಅಲ್ಲಿ ಕೂಡ್ಸೋವು ಅಲ್ಲಿ ಇಡೋವನು ಇಲ್ಲೇ ನಾನು ಇಡ್ತಾ ಇದ್ದೀನಿ. ಅಷ್ಟು ಇಲ್ಲೇ ಸೆಟ್ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನಾನು Varamahalakshmi ಅಲಂಕಾರ ಆದಮೇಲೆ ನಾನು ಅಲ್ಲಿಗೆ ತಗೊಂಡೋಗ್ತೀನಿ. ನಾನು ಈ ಶ್ರೀಚಕ್ರಗಳು ನಾನು ಪ್ರತಿದಿನವೂ ಇವನ್ನ ಇಲ್ಲಿ ದೇವ್ರ ಮನೆ ಇಟ್ಟು ಪೂಜೆ ಮಾಡ್ತಾಯಿರ್ತೀನಿ. ಅಲ್ಲಿ ಕಳ್ಸಕ್ಕೆ ಹಾಕೋವು ಇರ್ತಾವಲ್ಲ ಅವು ಕೂಡ ಇದರಲ್ಲಿ ಹಾಕಿ ನಾನು ಪ್ರತಿದಿನವೂ ಪೂಜೆ ಮಾಡ್ತೇನೆ. ಈ ಕಳಸ ಕೂಡ ಎಲ್ಲ ತೊಳೆದಿದ್ದೀನಿ. ಅಮ್ಮನ ಅಲಂಕಾರ ನಾನು ಆಲೇ ನಿಮಗೆ ತೋರಿಸಿದ್ದೀನಿ ಹೆಂಗೆ ಅಲಂಕಾರ ಮಾಡೋದು, ಅದನ್ನು ಶಾರ್ಟ್ಸಲ್ಲಿ ಹಾಕಿದ್ದೆ ನಾನು, ವೀಡಿಯೋದಲ್ಲಿ ಕೂಡ ಲಾಂಗ್ ವೀಡಿಯೋದಲ್ಲಿ ಕೂಡ ಹಾಕಿದ್ದೀನಿ. ಕಳಸ ಕೂಡ ಇವು ಚಿಕ್ಕ ಇದ್ದವು, ಅವನ್ನ ಕೂಡ ಈ ಸರಿ ನಾನು ದೊಡ್ಡ ಸೈಜು ತಗೊಂಡು ಬಂದಿದ್ದೀನಿ, ನಾನು ಯೂಸ್ ಮಾಡಿ ಮಾಡಿದ್ದೀನಿ. ಈಗ ನಾನು ಅದನ್ನೆಲ್ಲ ಹಿಂದ್ಗಡೆ ಡೆಕೋರೇಷನ್ ನಾನು ಆಲ್ರೆಡಿ ನಾನು ಹೋದ ವಾರನೇ ಮಾಡಿದ್ದೆ, ಕಾರಣಾಂತರದಿಂದ ನಾನು ಮಾಡೋಕ್ಕಾಗಲಿಲ್ಲ, ಸ್ಟಾಪ್ ಮಾಡಿದ್ದೆ. ಅದಕ್ಕೆ ಆ ಹಿಂದ್ಗಡೆ ಡೆಕೋರೇಷನ್ ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ. ಆದರೆ ಸೀರೆ ಉಡ್ಸಿದ್ದು ಮಾತ್ರ ನಾನು ಹಾಗೆ ಒಂದು ವಾರದವರೆಗೂ ಹಾಗೆ ಕೂಡಿಸ್ಬಾರ್ದು ಅಮ್ಮನವ್ರನ್ನ, ನಾವೆಲ್ಲ ಇಲ್ಲೇ ಅಡ್ಡಾಡ್ತಿರ್ತೀವಿ, ಇಲ್ಲೇ ಇರ್ತೀವಿ, ಎಲ್ಲ ಅದೆಲ್ಲ ತೊಂದರೆ ಆಗುತ್ತೆ ಅಂತ ನಾನು ಇಡಬಾರ್ದು ಅಂತ ನಾನು ಅದನ್ನು ಸೀರೆ ಮಾತ್ರ ಬಿಚ್ಚಿಬಿಟ್ಟಿದ್ದೆ. ಅದನ್ನೆಲ್ಲ ಮತ್ತೆ ಈಗ ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ಬೇರೆ ಥರ ಸೀರೆನೇ ಉಡಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದನ್ನು ಶುದ್ಧಿ ಮಾಡ್ಕೋಬೇಕಾಗುತ್ತೆ. ನಾವು ಟೇಬಲ್ನ ಆಲ್ರೆಡಿ ಶುದ್ಧಿ ಮಾಡಿದ್ದೀವಿ, ಆದ್ರೂ ನಾವು ಇವಾಗ ಮಾಡ್ತಾಯಿದ್ದೀವಿ ಅಂದರೆ ಮತ್ತೆ ಹೊಸ ಪ್ರೊಸೀಜರ್ ಪ್ರಕಾರನೇ ನಾವು ಕರೆಕ್ಟಾಗಿ ಮಾಡಬೇಕು. ಯಾವುದೇ ಆದರೂ ಸ್ವಲ್ಪ ನೀಟಾಗಿ ಕರೆಕ್ಟಾಗಿ ಮಾಡಿದರೆ ನಮಗೂ ತೃಪ್ತಿ ಆಗುತ್ತೆ, ಸಮಾಧಾನ ಆಗುತ್ತೆ. ಸ್ವಲ್ಪ ಬೇರೆ ಮಾಡಿದರೆ ಅಯ್ಯೋ ತೊಂದು ತಪ್ಪು ಮಾಡಿದ್ವಿ ಏನಾಗುತ್ತೋ ಏನಾಗುತ್ತೋ ಅಂತ ಏನೂ ಆಗೋದಿಲ್ಲ, ಆದರೂ ನಮಗೆ ಒಂಥರ ಅನುಮಾನ ಇರುತ್ತೆ. ಅದಕ್ಕೋಸ್ಕರ ಏನೇ ಮಾಡಿದ್ರು ಕರೆಕ್ಟಾಗಿ ಪ್ರೊಸೀಜರ್ ಪ್ರಕಾರನೇ ನಮಗೆಷ್ಟು ಸಂಪ್ರದಾಯ ಗೊತ್ತಿರುತ್ತೋ ಅದ್ರ ಪ್ರಕಾರನೇ ಮಾಡೋಣ. ಫಸ್ಟು ಟೇಬಲ್ ತೊಳೆದಿದ್ದೀನಿ, ಅದ್ರ ಮೇಲೆ ಒಂದು ಮಣೆ ಇಟ್ಟಿದ್ದೀನಿ, ಅದ್ರ ಮೇಲೆ ಬಾ ಇದು ಬೇಸನ್ ಇಟ್ಟಿದ್ದೀನಿ, ಅದು ತುಂಬ ಅಕ್ಕಿ ಹಾಕಿದ್ದೀನಿ, ಮತ್ತು ಕಳಸ ಕೂಡಿಸಿದ್ದೀನಿ. ಇದನ್ನೆಲ್ಲ ನಾನು ಅವತ್ತೇ ನಾನು ಸ್ಟೆಪ್ ಬೈ ಸ್ಟೆಪ್ ನಾನು ನಿನಗೆ ಹೇಳಿದ್ದೆ ಅದು ಹೇಗೆ ಮಾಡೋದು ಅಂತ. ಈಗ ನಾನು ಈ ಸೀರೆನ ಸೀರೆ ನಾನು ಚೆನ್ನಾಗಿದೆ, ಲೈಟ್ ಕಲರ್ ಇದೆ, ಅದಕ್ಕೆ ಡಾರ್ಕ್ ಗ್ರೀನು ಬಾರ್ಡ್ರ್ ಇದೆ, ತುಂಬ ಚೆನ್ನಾಗಿ ಅನ್ನಿಸ್ತು.
ಒಬ್ಬೊಬ್ಬರು ಹೇಳ್ತಾರೆ ಗ್ರೀನ್ ಕಲರೇ ಉಡಿಸ್ಬೇಕು ಅಂತ ಹೇಳ್ತಾರೆ. ಅಂತಂದರೆ ಪ್ರತಿ ವರ್ಷ ಗ್ರೀನ್ ಕಲರೇ ಉಡ್ಸಿದ್ರೆ ಮನೆ ತುಂಬ ಗ್ರೀನ್ ಗ್ರೀನೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ಗ್ರೀನ್ ಕಲರೇ ಅಂತಲ್ಲ, ನಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದನ್ನು ತಂದು ಉಡ್ಸೋದ್ರಿಂದ ಅದನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೊಳಕ್ಕೆ ಬರ್ತೈತಿ. ಇಲ್ಲಾಂದರೆ ಸುಮ್ಮನೆ ಯಾವುದೋ ತಂದು ಅಮ್ಮನವ್ರಿಗೆ ಇದೇ ಇಷ್ಟ ಅಂತ ತಂದು ಅದನ್ನೇ ಉಡಿಸಿ ಮತ್ತು ಅದನ್ನು ಏನು ಮಾಡಬೇಕಾಗುತ್ತೆ, ನಾವು ಬೆ ವೇಸ್ಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಪ್ರತಿ ಒ ಮತ್ತು ಎಲ್ಲದನ್ನು ಮನೆ ಈಗ ಇಪ್ಪತ್ತು ವರ್ಷ ನಾವು ಹಬ್ಬ ಮಾಡ್ತಾಯಿದ್ದೀವಿ ಅಂದರೆ ಇಪ್ಪತ್ತು ಸೀರೆ ನಮ್ಮ ಬರೀ ಗ್ರೀನ್ ಕಲರೇ ಇರ್ತವೆ. ಅದಕ್ಕೋಸ್ಕರ ಹಾಗೇನಿಲ್ಲ, ಯಾವುದು ನಮ್ಗೆ ಇಷ್ಟ ಆಗ್ತವೋ ಅದನ್ನು ತಂದು ಉಡ್ಸಿದ್ರೆ ಚೆನ್ನಾಗಿ ಅನಿಸುತ್ತೆ ಅಷ್ಟೇ. ಅದನ್ನು ಮತ್ತೆ ನಾವು ಯೂಸ್ ಮಾಡಲಿಕ್ಕೆ ಬರ್ತೈತೆ. ಈಗ ನಾನು ಸೀರೆಗೆ ನೆರಿಗೆ ಹಾಕ್ತಾಯಿದ್ದೀನಿ. ಸೀರೆಗೆ ಮಾಮೂಲಿ ನಾವು ಎಷ್ಟು ನೆರಿಗೆ ಹಾಕ್ಯಂತೀವೋ ಅದೇ ಥರ ಅಳತೆಯಲ್ಲಿ ನೆರಿಗೆ ಹಾಕ್ತಾಯಿದ್ದೀನಿ. ನಾನೇನು ಎಕ್ಸ್ಟ್ರಾ ದೊಡ್ಡ ನೆರಿಗೆ ಏನು ಹಾಕ್ತಾಯಿಲ್ಲ, ಮಾಮೂಲಿ ನೆರಿಗೆನೇ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡ್ರೆ ಆಯಿತು. ಕ್ಲೀನಾಗೆ ಎಲ್ಲದನ್ನು ಒಂದೊಂದಾಗಿ ಒಂದೊಂದಾಗಿ ಜೋಡಿಸ್ಬಿಟ್ಟು ಪಿನ್ ಹಾಕ್ಬಿಟ್ರೆ ಚೆಂದ ಬರ್ತೈತೆ. ಸ್ವಲ್ಪ ಅದನ್ನು ನೀಟಾಗಿ ಹಿಂಗೆ ಕೊಡವಿದ್ರೆ ನೆರಿಗೆಗಳೆಲ್ಲ ನೀಟಾಗಿ ಕುಂಡಿರ್ತವೆ. ಯಾಕಂದರೆ ಸ್ವಲ್ಪ ಜನ ಇಬ್ಬಿಬ್ಬರು ಮೂವರು ಇದ್ದರೆ ನೀಟಾಗಿ ಎಲ್ಲದನ್ನು ಮಾಡ್ಕೊಳ್ಲಿಕ್ಕೆ ಬರ್ತೈತೆ. ಈಗ ಒಬ್ಬೊಬ್ಬರೇ ಇರೋದ್ರಿಂದ ನಾವೇ ಎಲ್ಲ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಾಡ್ಬೇಕಾದ್ರೇ ತಾಳ್ಮೆಯಿಂದ ನಿಧಾನವಾಗಿ ಮಾಡಿದರೆ ಅದನ್ನು ಒಂದೇ ಸರಿ ಕರೆಕ್ಟಾಗೆ ಬಂದುಬಿಡುತ್ತೆ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಸುಮ್ಮನೆ ಹೆಂಗಾದ್ರೆ ಹಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಡಬ್ ಡಬಲ್ ಕೆಲಸ ಆಗಿಬಿಡ್ತೈತೆ. ಅದಕ್ಕೋಸ್ಕರ ನಿಧಾನವಾಗಿ ಅಮ್ಮನವ್ರು ಸೀರೆ ಉಡಿಸ್ಬೇಕಾದ್ರೆ ಸ್ವಲ್ಪ ನಿಧಾನ ಇದ್ದರೆ ನೀಟಾಗಿ ಬರ್ತೈತೆ. ಅದೆಲ್ಲ ನೀಟಾಗಿ ಜೋಡಿಸ್ಕೊಬಿಟ್ಟು ಪಿನ್ ಹಾಕ್ಬಿಟ್ರೆ ಕರೆಕ್ಟಾಗೆ ನಾವು ಅದು ಸ್ವಲ್ಪ ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಆದ್ರೂ ನೀಟಾಗಿ ಹಾಗೆ ಕುಂಡ್ರುತ್ತೆ. ಪಿನ್ ಹಾಕಿಟ್ಕೊಬಿಟ್ರೆ ಆಯಿತು. ಈಗ ಅದನ್ನು ಸ್ವಲ್ಪ ಈಗ ಕೊಡವಿಬಿಟ್ರೆ ನೀಟಾಗಿ ನೋಡಿ ನೆರಿಗೆ ಎಲ್ಲ ನೀಟಾಗಿ ಕುಂಡಿರ್ತವೆ ನೋಡಿ ಅಷ್ಟೇ. ಈಗ ಸ್ವಲ್ಪ ಮೇಲೆ ಇಟ್ಕೊಂಡು ಬಿಟ್ಟರೆ ಯಾರಾದರೂ ಕೆಳಗೊಂದ್ಸರಿ ಹಿಡ್ದು ಪಿನ್ ಹಾಕ್ಬಿಟ್ರೆ ನೀಟಾಗಿ ಬರ್ತೈತೆ. ಹೆಂಗೆ ಸದ್ಯಕ್ಕೆ ನನ್ನ ಮಗ ಇದ್ದ, ಅವನ್ನ ಕರೆದು ಇಟ್ಕೊಂಡೆ. ಇಲ್ಲಾಂದರೆ ಸ್ವಲ್ಪ ನೀವು ಕ್ಲಿಪ್ ಕ್ಲಿಪ್ ಹಾಕಿ ಕ್ಲಿಪ್ ಹಾಕಿ ಮೇಲೆ ಯಾವ್ದಕ್ಕನ ಹ್ಯಾಂಗರ್ಗೆ ಹಾಕಿಟ್ರು ಆ ಥರ ಕೂಡ ಮಾಡ್ಕೋಬೋದು. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಇರ್ತಾರೆ ಒಂದೊಂದು ಸರಿ. ಹಂಗಾಗಿ ಎಲ್ಲದನ್ನು ನಾವೇ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಕೆಳಗೆ ಕೂಡ ನೆರಿಗೆಗಳು ಒಂದೊಂದೇ ಒಂದೊಂದೇ ನೀಟಾಗಿ ಜೋಡಿಸ್ಬಿಟ್ಟು ಪೋಣಿಸ್ಬಿಟ್ಟು ಅದಕ್ಕೂ ಕೂಡ ಪಿನ್ ಹಾಕಿಟ್ಬಿಟ್ರೆ ನೆರಿಗೆ ಎಲ್ಲಿ ಕೂಡ ಸ್ಪ್ರೆಡ್ ಆಗೋದೇ ಇಲ್ಲ, ನೀಟಾಗಿ ಕುಂಡಿರ್ತವೆ. ಒಂದು ರಾತ್ರಿ ಪೂರ್ತಿ ನಾನು ನಿದ್ದೆ ಇಲ್ದಲೇ ಮಾಡಿರೋ ಕೆಲಸಗಳು ಇವೆಲ್ಲದನ್ನು ಪೂರ್ತಿ ನೈಟು ಆಗಿದೆ. ಅವರೆಲ್ಲ ಮಲಿಕೊಂಡಿದ್ದಾರೆ, ಮಲಿಕೊಂಡ್ರು. ಈಗ ನಾನು ಮಾತ್ರ ಎದ್ದು ಸೀರೆ ಉಡಿಸ್ತಾ ಇದ್ದೀನಿ. ನಾನು ಸೆರಗಿದೆಯಲ್ಲ, ಸೆರಗು ಮಧ್ಯಕ್ಕೆ ಬಿಟ್ಟಿದ್ದೀನಿ. ಸೆರಗು ಮಧ್ಯಕ್ಕೆ ಬಿಟ್ಟಿರೋದ್ರಿಂದ ನೆರಿಗೆ ಎಲ್ಲ ಚೆನ್ನಾಗಿ ಕಾಣ್ತವೆ. ಅದಕ್ಕೋಸ್ಕರ ಸೆರಗು ನೆರಿಗೆನ ಸೆರಗಿನ ಬಾರ್ಡ್ರು ಮಧ್ಯಕ್ಕೆ ಬಿಟ್ಟು ಈ ಥರ ಫೋಲ್ಡ್ ಮಾಡಿ ಅದನ್ನು ಅಲ್ಲಿ ಕಟ್ಟಿಗೆ ಇದೆಯಲ್ಲ, ಕಟ್ಟಿಗೆ ಅದು ಕಳಸಕ್ಕೆ ಕಟ್ಟಿಬಿಟ್ರೆ ಆಯಿತು. ಸ್ವಲ್ಪ ಸ್ವಲ್ಪ ಅಷ್ಟಿಗೆ ಲೂಸಾಗಿ ಕಟ್ಕೊಳ್ಳೋಣ. ಲೂಸಾಗಿ ಕಟ್ಟಿ ಪಿನ್ನ ಬಿಚ್ಚೋಣ. ಕೆಳಗೆ ಎರಡು ಹಾಕಿದ್ವಲ್ಲ ಪಿನ್ನಗಳು, ಅದನ್ನು ಬಿಚ್ಚಿರೆ ಸ್ವಲ್ಪ ಲೆವೆಲ್ ನೋಡ್ಕೊಂಡ್ರೆ ಆ ಕಡೆ ಈ ಕಡೆ ನೆರಿಗೆಗಳೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ನೀಟಾಗಿ ಸ್ಪ್ರೆಡ್ ಮಾಡ್ಕೊಬಿಟ್ರೆ ನೀಟಾಗಿ ಬರುತ್ತೆ. ಆಮೇಲೆ ನಿಮಗೆ ಯಾವ ಕಡೆ ಬೇಕೋ ಆ ಕಡೆಗೆ ಸ್ವಲ್ಪ ತಿರುಗಿಸ್ಕೋಬೇಕಾಗುತ್ತೆ. ನಾನು ಈ ಕಡೆ ಸೈಡಿಗೆ ನಾನು ಮೊಬೈಲು ಸೈಡಿಗೆ ಇಟ್ಟಿರೋದ್ರಿಂದ ನಿಮಗೆ ಸ್ವಲ್ಪ ಸೈಡಿಗೆ ಕಂಡಂಗೆ ಕಾಣುತ್ತೆ. ನೇರವಾಗಿಟ್ಟರೆ ಸ್ವಲ್ಪ ಕರೆಕ್ಟಾಗಿ ಐತೆ. ನಾನು ನೇರವಾಗಿಟ್ಟರೆ ನಾನು ಉಡಿಸ್ಲಿ ಉಡಿಸ್ಬೇಕಾದ್ರೆ ಅಡ್ಡ ಅಡ್ಡ ಬರ್ತೀನಿ ಅಂತ ನಾನು ಈ ಕಡೆ ಸೈಡಿಗೆ ಇಟ್ಟಿದ್ದೀನಿ ಅಷ್ಟೇ. ಅದಕ್ಕೆ ನಿಮಗೆ ಸ್ವಲ್ಪ ಸೈಡಿಗೆ ಕಾಣ್ತೈತೆ ಅನ್ನಂಗೆ ಕಾಣುತ್ತೆ ಅಷ್ಟೇ. ಆ ಥರ ನೋಡಿ, ಈಗ ಎಲ್ಲ ನೀ ನೆರಿಗೆ ಎಲ್ಲ ಪೂರ್ತಿಯಾಗಿ ಪೂರ್ತಿ ಸ್ಪ್ರೆಡ್ ಮಾಡಿದ್ದೀನಿ, ಒಂದ್ರ ಪಕ್ಕ ಒಂದ್ರ ಪಕ್ಕ ಹಂಗೆ. ಈಗ ಮತ್ತು ಅದನ್ನು ನೀಟಾಗಿ ಇನ್ನೊಂದು ಸರಿ ಟೈಟಾಗಿ ಕಟ್ಟೋಣ. ಮೇಲ್ಗಡೆ ಒಂದು ಸ್ವಲ್ಪ ಉಬಿಕಿದೆಯಲ್ಲ, ಅಲ್ಲಿ ಮೇಲ್ಗಡೆ ಸೆರಗಾಕ್ತೀವಿ. ಬ ಹಂಗೆ ಹಂಗೆ ಇದ್ರೂ ನಡೆಯುತ್ತೆ, ಸೆರಗಾಕ್ಬಿಟ್ರೆ ಹೋಗ್ಬಿಡುತ್ತೆ. ಇಲ್ಲ ಅಂದರೆ ಅದನ್ನು ಇನ್ನೊಂದು ದಾರ ತಗೊಂಡು ಅದನ್ನು ಇನ್ನೊಂದು ರೋ ಕಟ್ಟಿಬಿಟ್ರು ಒಳಗೆ ಹೋಗ್ಬಿಡುತ್ತೆ. ನಾನು ಇನ್ನೊಂದು ರೋ ಕಟ್ಟಿದೆ, ಅದು ಸ್ವಲ್ಪ ಇಲ್ಲಿ ಎಡಿಟ್ ಆಗೋಯಿತು, ಮಧ್ಯೆ ಒಳಗೆ ಮಡಚಿ ಕಟ್ಬಿಟ್ಟಿದ್ದೀನಿ, ಹೋಯಿತು. ಈಗ ಅದು ನೋಡಿ ನೀಟಾಗಿ ನೆರಿಗೆಗಳೆಲ್ಲ ನೀಟಾಗಿ ಕುಂದ್ರಿದ್ದಾವೆ ನೋಡಿ, ನೀಟಾಗಿ ಕೂತ್ಕೊಳ್ತವೆ ಅಷ್ಟೇ. ಹಿಂದ್ಗಡೆ ಸ್ವಲ್ಪ ಯಾವುದನ್ನ ಕವರ್ ಆಗಿಲ್ದಿದ್ದಿರುತ್ತಲ್ಲ, ಅದನ್ನು ಸ್ವಲ್ಪ ನೀಟಾಗಿ ಕವರ್ ಮಾಡಿಬಿಟ್ಟು ಹಿಂದ್ಗಡೆನೂ ಪೂರ್ತಿ ಕವರ್ ಮಾಡಿ ಪಿನ್ ಹಾಕ್ಬಿಟ್ರೆ ಎಲ್ಲಿನೂ ನಮಗೆ ಕಳಸ ಕಾಣೋದೇ ಇಲ್ಲ, ಆ ಥರ ಪೂರ್ತಿ ಕವರ್ ಆಗಿಬಿಡುತ್ತೆ. ಈಗ ನಾನು ಸೆರಗಿನ ಬಾ ನಂದು ಬ್ಲೌಸ್ ಪೀಸ್, ಅದರಲ್ಲೇ ಬ್ಲೌಸ್ ಪೀಸ್ ಬಂದಿರುತ್ತಲ್ಲ ಎಕ್ಸ್ಟ್ರಾ, ಅದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕಟ್ ಮಾಡ್ದಲೇ ಹಾಕಬೇಕು ಅನ್ನೋರಿದ್ದರೆ ಕಟ್ ಮಾಡ್ದಲೇ ಹಾಕಿ, ಕಟ್ ಮಾಡಿ ಹಾಕಿದ್ರೂ ಏನು ತೊಂದರೆ ಆಗಲ್ಲ ಅನ್ನೋರಿದ್ದರೆ ಕಟ್ ಮಾಡಿ ಹಾಕಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಯಾಕಂದರೆ ಒಬ್ಬೊಬ್ಬರು ಕಟ್ ಮಾಡಬಾರ್ದು, ಸೀರೆ ಕಟ್ ಮಾಡಿ ಹಾಕಬಾರ್ದು ಅಂತ ಇರ್ತಾರೆ. ಒಬ್ಬೊಬ್ಬರು ಸೀರೆ ಕಟ್ ಮಾಡಿ ಹಾಕಿದ್ರು ಏನು ತೊಂದರೆ ಆಗಲ್ಲ, ಅಮ್ಮನವ್ರಿಗೆಲ್ಲ ಇನ್ನೂ ಹೊಸ ಸೀರೆ ಅಲ್ಲ ಅಂತ ಅನ್ ಅಂತಲೂ ಇರ್ತಾರೆ. ನಿಮ್ಮ ಪದ್ಧತಿ ಪ್ರಕಾರ ನೀವು ಮಾಡ್ಕೊಳ್ಳಿ. ನನಗೇನು ಅಷ್ಟು ಅದೊಂದು ಅದೇನೋ ದೊಡ್ಡ ಮ್ಯಾಟ್ರ್ ಆಗಲ್ಲ, ನಾನು ಅಷ್ಟೊಂದು ಜಾಸ್ತಿ ಡೀಪಾಗೇನು ತಾಣಕ್ಕೆ ಹೋಗೋದಿಲ್ಲ. ನಾನು ನಾವು ಯೂಸ್ ಮಾಡಿಲ್ದಿದ್ದು ಅಲಂಕಾರಕ್ಕೆ ಯಾವುದ್ಯಾವ್ದು ಹೆಂಗೆ ಹೆಂಗೆ ಬೇಕೋ ಹಂಗೆ ಆಲ್ಟ್ರೇಷನ್ ಮಾಡಿ ಮಾಡೋದ್ರಿಂದ ಏನು ತೊಂದರೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಸೆರಗು ಅಲ್ಲ, ಅದು ಬ್ಲೌಸ್ ಪೀಸು. ಈಗ ಅದಕ್ಕೆ ನಾನು ಪಟ್ಟಿ ಕಟ್ತಾಯಿದ್ದೀನಿ ನೋಡಿ. ಆ ಥರ ಹಾಕಿದರೆ ನೀಟಾಗಿ ಬಂದುಬಿಡುತ್ತೆ. ಈಗ ಬಾ ಸೆರಗೆಲ್ಲ ಮಧ್ಯೆ ಬಂದಿರುತ್ತಲ್ಲ, ಅದಕ್ಕೋಸ್ಕರ ಆ ಥರ ಚೆನ್ನಾಗಿ ಬಂದಿದೆ. ಈ ಸರಿ ಹೋದ ಸರಿ ನಾನು ಸೀರೆ ಉಡ್ಸಿದ್ದು ಬೇರೆ ಥರ ಉಡ್ಸಿದ್ದೆ, ಈ ಸರಿ ಸೀರೆ ಉಡ್ಸಿದ್ದು ಮತ್ತು ಅದೇ ಥರ ಉಡಿಸ್ಬಾರ್ದು ಅಂತ ನಾನು ಈಗ ಬೇರೆ ಥರ ಉಡ್ಸಿದ್ದೀನಿ. ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂತು ಅನಿಸುತ್ತೆ, ಚೆನ್ನಾಗಿದೆ. ಬಂದವರೆಲ್ಲರೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತಲೇ ಹೇಳೋದ್ರು. ಅದಕ್ಕೆ ಈಗ ಕಳಸ ಆ ಕಡೆ ಈ ಕಡೆ ಸೈಡ್ಗೆ ಇದು ಸ್ವಲ್ಪ ದೊಡ್ಡ ಕಳಸ ಈ ಸರಿ ತಂದಿದ್ದೀನಿ. ಕಳಸ ದೊಡ್ಡವು, ಅವಾಗೆಲ್ಲ ಚಿಕ್ಕ ಚಿಕ್ಕ ಕಳಸ ಇದ್ದು ನಾವು ಅದನ್ನೇ ಹಾಕ್ತಾಯಿದ್ದೆ. ಈ ಸರಿ ಸ್ವಲ್ಪ ಅವನ್ನ ಕೊಟ್ಟು ಬೇರೆಯವು ದೊಡ್ಡ ಕಳಸ ತಂದಿದ್ದೀನಿ. ಈಗ ನಾನು ಮತ್ತೆ ರಾ ಅಮ್ಮನವ್ರು ಕೂಡಿಸ್ಬೇಕಾದ್ರೆ ಕೆಳಗೆ ರಂಗೋಲಿ ಹಾಕಬೇಕು, ಶ್ರೀಚಕ್ರ ಹಾಕಬೇಕು, ಲಕ್ಷ್ಮೀದೇ ರಂಗೋಲಿ ಇರುತ್ತಲ್ಲ ಅದು ಬುಕ್ಕಲ್ಲಿರುತ್ತೆ ನೋಡಿ, ಅದನ್ನೇ ಇದು ಮಾಮೂಲಿ ಬ ರಂಗೋಲಿನೇ, ಅದೇ ಒಟ್ಟು ಇದು ಶ್ರೀ ಲಕ್ಷ್ಮೀ ರಂಗ್ ರಂಗೋಲಿನೇ ಅಂತಾರೆ, ಇದನ್ನು ಹಾಕಬೇಕು. ಕೆಳಗೆ ನಾನಲ್ಲಿ ಟೇಬಲ್ ಹಾಕಿರೋದ್ರಿಂದ ಕ ಬಟ್ಟೆ ಎಲ್ಲ ಹಾಕಿರೋದ್ರಿಂದ ಅಲ್ಲಿ ನನಗೆ ಹಾಕ್ಲಿಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ನೆಲದ ಮೇಲೆ ಹಾಕಿ ಅದ್ರ ಮೇಲೆ ಟೇಬಲ್ ಸರ್ಗಿಸ್ತೀನಿ. ಒಟ್ಟು ರಂಗೋಲಿ ಹಾಕಿ ರಂಗೋಲಿ ಮೇಲೆ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಇರೋದು. ಅದಕ್ಕೋಸ್ಕರ ನಾನು ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅದ್ರ ಮೇಲೆ ಈಗ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಈಗ ನೋಡಿ ನೆರಿಗೆ ಎಲ್ಲ ಮಲಿಕೆಣಂಗೆ ಆಗಿಬಿಟ್ಟಿದ್ದಾವೆ.
ನೆರಿಗೆ ಎಲ್ಲ ನೆ ಸ್ಟ್ರೈಟಾಗಿರೋದಿಲ್ಲ, ಮಲಗ್ದಂಗೆ ಕಾಣ್ತಾ ಇರ್ತಾವಲ್ಲ, ಆವಾಗ ನಾವು ಪೇಪರ್ನ ಸ್ವಲ್ಪ ಫೋಲ್ಡ್ ಮಾಡಿ ಹಿಂಗೆ ಸ್ವಲ್ಪ ಫ್ರೆಶ್ ಮಾಡಿ ಹಂಗಿಟ್ಟರೆ ಸ್ವಲ್ಪ ದಪ್ಪ ದಪ್ಪ ಬಂದುಬಿಡುತ್ತೆ. ಒಂದೆರಡೆರಡು ಪೇಪರು ಹಂಗೆ ಸ್ವಲ್ಪ ಆ ಥರ ಫೋಲ್ಡ್ ಮಾಡಿ ಕೆಳಗೆ ಎಲ್ಲಿ ಮಲಗಿದಾವೋ ರಂಗ ಅದು ನೆರಿಗೆಗಳು ಅಲ್ಲಿ ನಾವು ಕೆಳಗಿಡೋದ್ರಿಂದ ನೋಡಿ ನೀಟಾಗಿ ಸ್ಟ್ರೈಟಾಗಿ ನೆರಿಗೆಗಳು ಕೂಂಡಿರ್ತವೆ. ಹ್ಞೂ ಇದನ್ನು ಸುತ್ತ ಮುಂದ್ಗಡೆ ಮಾತ್ರ ಸುತ್ತ ಇಟ್ಟರೆ ಚೆನ್ನಾಗಿರ್ತೈತೆ ನೀಟಾಗಿ. ಆವಾಗ ನೆರಿಗೆಗಳೆಲ್ಲ ನೀಟಾಗಿ ಕುಂಡಿರ್ತವೆ. ನಾನು Varamahalakshmi ಹಬ್ಬಕ್ಕೆ ಹಬ್ಬಕ್ಕೆ ತಟ್ಟೆಗಳು ಬೇಕಾಗಲ್ಲ, ಪ್ಲೇಟ್ಗಳು ಬೇಕಾಗಿರ್ತಲ್ಲ, ಅದು ನಾನು ಡೈಲಿ ಯೂಸ್ ಪ್ಲೇಟ್ಗಳು ತಾಣೋದಿಲ್ಲ, ಅವನ್ನ ಅದಕ್ಕೆ ಅಂತಲೇ ಸಪ್ರೇಟ್ ಪ್ಲೇಟ್ಗಳು ನಾನು ತಂದಿಟ್ಕೊಂಡಿದ್ದೀನಿ. ಅವು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಈಗ ನಾನು ಹಬ್ಬಕ್ಕಂತ ಈಗ ಈಗ ತಗೊಂಡು ಅವ್ನ ತೊಳೆದು ಒರೆಸಿ ಅದಕ್ಕೆ ಜೋಡಿಸ್ತಾ ಇದ್ದೀನಿ. ಒಂದು ಅರ್ಧ ಡಜನ್ ಇದ್ದಾವೆ, ಆದ್ರೂ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದ್ದಾವೆ ಪ್ಲೇಟ್ಗಳು. ನಂಗೆ ಸ್ವಲ್ಪ ಜಾಸ್ತಿ ಬೇಕು. ನಾನು ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಗೊತ್ತು ಎಷ್ಟು ಪ್ಲೇಟ್ ಅರೇಂಜ್ ಮಾಡಿದ್ದೀನಿ ನಾನು ಅಂತ. ಒಬ್ಬರು ಐದೇ ಪ್ಲೇಟು ಒಂಬತ್ತೇ ಪ್ಲೇಟು ಅಂತ ಹೇಳ್ತಾರೆ. ನನಗೆ ಅದೆಲ್ಲ ಇಲ್ಲ, ನನಗೆ ಎಷ್ಟು ಐಟಮ್ ಮಾಡಿರ್ತೀನೋ ಅಷ್ಟು ಪ್ಲೇಟ್ಗಳು ನಾನು ಇಟ್ಟಿರ್ತೀನಿ. ಒಂಬತ್ತರ ಮೇಲೆ ಐದರ ಮೇಲೆ ಎಷ್ಟು ಬೇಕಾದ್ರೂ ಇಡ್ಬೋದು. ಅದಕ್ಕೋಸ್ಕರ ಅವೆಲ್ಲದನ್ನು ನಾನು ಹೊಸವನ್ನೇ ತಂದಿಟ್ಕೊಂಡಿದ್ದೀನಿ, ಹೊಸದ್ರಾಗೆ ಇಡ್ತೀನಿ. ಪ್ರತಿ ವರ್ಷವೂ ಅವನ್ನೇ ತೆಗೆದು ಅದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ನಾನು ಬೇರೆದನ್ನು ನಾವು ನಾವು ಯೂಸ್ ಮಾಡೋದನ್ನು ನಾನು ಯೂಸ್ ಮಾಡೋದಿಲ್ಲ. ಈಗ ಅದಕ್ಕೆಲ್ಲನ ಪ್ಲೇಟ್ಗಳಿಗೆ ಒಂದೊಂದು ಪ್ಲೇಟ್ಗೆ ಒಂದೊಂದು ಥರ ಒಂದೊಂದು ಥರ ನೀಟಾಗಿ ಜೋಡಿಸ್ಕೊಳ್ಳೋಣ. ನಾನು ಜೋಡಿಸೋ ಮೆಥಡು ಸ್ವಲ್ಪ ನೋಡಿ ಚೆನ್ನಾಗಿತ್ತು ಅನಿಸುತ್ತೆ, ನೋಡಿ ನೀವೇ ಕೂಡ. ಪೂರ್ತಿ ನನ್ನ ವೀಡಿಯೋ ನೀವು ಎಡಿಟ್ ಕಟ್ ಮಾಡ್ದಲೇ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ. ಎಲ್ಲದನ್ನು ಪೂರ್ತಿ ಏನೇ ಮಾಡಿದ್ರು ನಂದು ಒಂಥರ ನೋಡಿದರೆ ಚೆನ್ನಾಗಿ ಕಾಣಬೇಕಪ್ಪ ಅನ್ನೋ ಥರ ಮಾಡ್ತಾ ಇರ್ತೀನಿ. ಎಲ್ಲರೂ ಅಷ್ಟೇ ಬಿಡು, ಚೆನ್ನಾಗಿ ಕಾಣಬೇಕು ಅಂತಲೇ ಮಾಡ್ತಾ ಇರ್ತಾರೆ, ಯಾರೇನು ಚೆನ್ನಾಗಿ ಕಾಣಬಾರ್ದು ಅಂತ ಮಾಡಲ್ಲ. ಆದರೂ ನಾನು ಮಾಡೋದು ಸ್ವಲ್ಪ ನಿಮ್ಗೆ ಇಷ್ಟ ಆಗ್ಬೋದು, ಪೂರ್ತಿ ನೋಡಿ ಗೊತ್ತಾಗುತ್ತೆ. ಆದರೂ ನಾನು ಪೂರ್ತಿ ನನ್ನ ವೀಡಿಯೋ ಪೂರ್ತಿ ಲೆಂತಿ ಆಗಿಬಿಟ್ಟಿರ್ತವೆ. ಅದ್ರಾಗೂ ನಾನು ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ ಇಷ್ಟು ಲೆಂತಿ ವೀಡಿಯೋ ನೀವು ನೋಡೋದಿಲ್ಲ ಅಂತ ಕಟ್ ಮಾಡಿ ಕಟ್ ಮಾಡಿ ನಾನು ಒಂದು ಮೂರು ವೀಡಿಯೋ ಹಾಕಿದ್ದೀನಿ. ನಾನು ಹಬ್ಬದವೇ ಒಂದು ಮೂರು ವೀಡಿಯೋ ಆಗಿದ್ದಾವೆ. ಪ್ಲೀಸ್ ನನ್ನ ಮೂರು ವೀಡಿಯೋನು ನೀವು ನೋಡಿ, ನಿಮಗೆ ಗೊತ್ತಾಗುತ್ತೆ ನನ್ನ ಮನೆ Varamahalakshmi ಪೂಜೆಯ ವಿಧಾನ ಹೇಗಿದೆ ಅಂತ. ಕಮೆಂಟ್ಸ್ ಮಾಡಿ ತಿಳಿಸಿ, ನಿಮಗೆ ಇಷ್ಟ ಆದರೂ ಆಗ್ಬೋದು. ಪ್ಲೀಸ್ ನಿಮ್ಮ ಕಮೆಂಟ್ಸು ನಿಮ್ಮ ಲೈಕ್ಗೋಸ್ಕರ ನಾನು ತುಂಬ ಕಾಯ್ತಾ ಇರ್ತೀನಿ. ಒಂದೊಂದು ಕಮೆಂಟ್ಸ್ ಬಂದಿರ್ತಾವಲ್ಲ, ಅದನ್ನೇ ನಾನು ತೆಗೆದು ತೆಗೆದು ರಿಪೀಟ್ ರಿಪೀಟ್ ಓದ್ತಾ ಇರ್ತೀನಿ. ಯಾಕಂದ್ರೆ ನನಗೆ ಇಷ್ಟ ನನಗೆ ಕಮೆಂಟ್ಸ್ ಮಾಡೋದು. ಬೇರೆಯವ್ರು ಮಾಡಿದರೆ ಏನೋ ಒಂಥರ ಖುಷಿ ಅನಿಸುತ್ತೆ, ಏನೋ ನಮಗೂ ಸಪೋರ್ಟ್ ಮಾಡೋರು ಇದ್ದಾರಲ್ಲ, ನಮ್ಮ ವೀಡಿಯೋನು ನೋಡೋರು ಇದ್ದಾರಲ್ಲ ಅಂತ. ಅಷ್ಟೊಂದೇನು ಕಮೆಂಟ್ಸ್ ಏನು ಜಾಸ್ತಿ ಬಂದಿಲ್ಲ ನನಗೆ. ನಾನಿನ್ನೂ ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡೋದ್ರ ಮಾಡಿರೋದ್ರಿಂದ ಜಾಸ್ತಿ ಬಂದಿಲ್ಲ. ಆದರೂ ಒಂದು ನಾಲ್ಕೈದು ಬಂದಿರೋವನ್ನೇ ನಾನು ರಿಪೀಟ್ ರಿಪೀಟ್ ಓದ್ತಾ ಇರ್ತೀನಿ ನಾನು.
ಖುಷಿ ಅನಿಸುತ್ತೆ ನನಗೂ ಸಪೋರ್ಟ್ ಮಾಡೋರು, ನನಗೂ ಬಗ್ಗೆ ನನ್ನ ವೀಡಿಯೋದ ಬಗ್ಗೆನೂ ಯಾರನ್ನ ಹೇಳ್ತಾರಲ್ಲ ಅಂತ. ನಮ್ಮ ಮನೆಗೆ ಹೇಳೋರು ಬೇರೆ ಥರ ಹೇಳ್ತಾರೆ. ನಾನು ನನ್ನ ಮನೆಗೆ ನಮ್ಮ ರಿಲೇಷನ್ಗೆ ನಾನು ನಮ್ಮ ನನ್ನ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ನಾನು ಇವತ್ತುವರೆಗೂ ಹೇಳಿಲ್ಲ, ಹೇಳೋದು ಇಲ್ಲ ನಾನು. ಯಾಕಂದರೆ ಅವರೆಲ್ಲ ಬ್ಯಾಡ್ ಕಾಮೆಂಟ್ಸೇ ಕೊಡೋದು, ಯಾರೂ ಸಪೋರ್ಟ್ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾರಂದರೆ ಯಾರೂ ಸಪೋರ್ಟ್ ಮಾಡಲ್ಲ. ಬೇರೆ ಜನ ನಿಮ್ಮಂಥ ಸ್ನೇಹಿತರು ಫ್ರೆಂಡ್ಸೇ ಸಪೋರ್ಟ್ ಮಾಡೋದು, ಮನೆ ಮಂದಿ ಯಾರೂ ಸಪೋರ್ಟ್ ಮಾಡಲ್ಲ. ಅದಕ್ಕೋಸ್ಕರ ನಾನು ಮನೆ ಮಂದಿ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ನಿಮ್ಮ ಬಗ್ಗೆ ನೀವು ಏನಾದ್ರು ಕಮೆಂಟ್ಸ್ ಮಾಡಿದರೆ ನೀವು ಕರೆಕ್ಟಾಗಿ ಮಾಡಿರ್ತೀರ ಅಂತ ತಿಳ್ಕೊಂಡು ನಾನು ಮಾಡ್ತೀನಿ. ನಾನು ಬಳೆ ಜೋಡಿಸ್ದೆ. ಮತ್ತು ಕಾಯನ್ಗಳು ಲಕ್ಷ್ಮಿ ಹಬ್ಬಕ್ಕಂತಲೇ ನಾನು ಕಾಯನ್ ಎತ್ತಿಟ್ಟಿರ್ತೀನಿ. ಅದನ್ನು ನಾನು ಲಕ್ಷ್ಮಿಗೆ ನಾನು ಏನಾದ್ರೂ ತಗೊಳ್ಲಿಕ್ಕೆ ಯೂಸ್ ಮಾಡ್ತೀನಿ ಅಷ್ಟೇ. ನಾನು ಅದನ್ನು ಆ ದುಡ್ಡನ್ನು ಬೇರೆದಕ್ಕೆ ಮುಟ್ಟೋದಿಲ್ಲ ನಾನು. ಈಗ ಒಂದೇ ಸರಿ ಏನಾದ್ರು ತಗೋಬೇಕು ಅಂತಂದರೆ ನಂಗೆ ಅಷ್ಟೊಂದು ಅಮೌಂಟ್ ಇರೋದಿಲ್ಲ, ಅಷ್ಟೊಂದು ಕೊಡಿಸೋ ಅಷ್ಟು ಇರೋಲ್ಲ. ನನ್ನ ಹತ್ರ ಬೆಳ್ಳಿ ಸಾಮಾನು ಯಾವುದೂ ಇಲ್ಲ, ಎಲ್ಲದನ್ನು ಮುಖವಾಡ ಒಂದು ಬಿಟ್ಟು ಬೇರೆ ಇಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೆಳ್ಳಿ ಸಾಮಾನು ಲಕ್ಷ್ಮಿಗೆ ಏನಾದ್ರು ತಗೋಬೇಕು ಅಂತ ಕಾಯನ್ಗಳೆಲ್ಲ ಕೂಡಿಟ್ಟಿರ್ತೀನಿ. ಅದನ್ನು ಸ್ವಲ್ಪ ಜಾಸ್ತಿ ಅಮೌಂಟ್ ಆದಾಗ ನಾನು ಏನಾದ್ರು ತಗೊಳ್ತೀನಿ. ಈಗ ಹಣ್ಣು ಅವೆಲ್ಲ ಜೋಡಿಸಿದ್ದು ಎತ್ತಿಟ್ಟಿದ್ದೀನಿ. ನಾನು ಪ್ರತಿದಿನವೂ ನಾನು ಸ್ನಾನ ಮಡಿಯಿಂದಲೇ ನಾನು ಅಮ್ಮನವ್ರಿಗೆ ಪ್ರಸಾದ ದಿನ ಮಾಡಿಟ್ಕೊಳ್ತಿದ್ದೆ. ಒಂದೊಂದು ಎರಡು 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 ಮಾಡಿಟ್ಕೊಳ್ತಿದ್ದೆ. ಅದ್ರಾಗೂ ಕೆಲಸ ಮಾಡ್ಕೋಬೇಕು, ಮತ್ತು ಇದು ಕೂಡ ಮಾಡ್ಕೋಬೇಕು. ಈಗ ಒಂದು ಹೆಚ್ಚು ಕಡಿಮೆ ಒಂದು ತಿಂಗಳಿಂದಲೂ ನಾನು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ, ಒಂದು ತಿಂಗಳಿಂದಲೂ ಮಾಡ್ತಾಯಿದ್ದೀನಿ. ಅದಕ್ಕೆ ನಂಗೆ ಸ್ವಲ್ಪ ನನಗೆ ವಿಡಿಯೋ ಹಾಕಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ನಾನು ಅದಕ್ಕೆ ತುಂಬ ಲೇಟ್ ಲೇಟ್ ಮಾಡಿ ಹಾಕ್ತಾಯಿದ್ದೀನಿ. ಅದ್ರಾಗೂ ಸ್ವಲ್ಪ ಇದನ್ನು ಎಡಿಟ್ ಮಾಡೋದೇನೋ ಈಸಿಯಾಗಿ ಎಡಿಟ್ ಮಾಡ್ತೀನಿ. ನನಗೆ ವಾಯ್ಸ್ ಓವರ್ ಕೊಡೋದು ಮಾತಾಡೋದೇ ಸುಮ್ ತುಂಬ ಕಷ್ಟ. ಏನು ಮಾತಾಡಬೇಕು ಏನು ಮಾತಾಡಬೇಕು ಮಾತಾಡಬಾರ್ದು, ಯಾವ್ದು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಯಾವ್ದು ತಪ್ಪಾಗುತ್ತೋ ಯಾವ್ದು ಸರಿಯಾಗುತ್ತೋ ಅಂತ ಭಯದಿಂದ ನಾನು ಮಾತಾಡ್ತಾ ಇರ್ತೀನಿ. ನನಗೆ ಅಷ್ಟೊಂದು ಇನ್ನೂ ನನಗೆ ಪರ್ಫೆಕ್ಟ್ ಇಲ್ಲ ನಾನು ಮಾತಾಡೋದ್ರಲ್ಲಿ. ಪ್ಲೀಸ್ ನಾನು ಏನಾದ್ರು ತಪ್ಪು ಮಾತಾಡಿದರೆ ಕ್ಷಮಿಸಿ. ಕರ್ಜಿಕಾಯಿ ಮಾಡಿದ್ದೆ, ಕರ್ಜಿಕಾಯಿ ವೀಡಿಯೋ ಕೂಡ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ ಹೇಗೆ ಮಾಡೋದು ಅಂತ. ಇದ್ರ ಕೂಡ ಲಾಂಗ್ ವೀಡಿಯೋದಲ್ಲಿ ಹಾಕ್ತೀನಿ, ಟೈಮ್ ಸಿಕ್ಕಾಗ ಎಡಿಟ್ ಮಾಡಿ. ಈಗ ಹಾಕಿಲ್ಲ ನೋಡಿ. ಕರ್ಜಿಕಾಯಿ ಕೂಡ ಜೋಡಿಸಿದೆ, ಜೋಡಿಸಿದ್ದು ಕೂಡ ಒಂಥರ ಚೆನ್ನಾಗೇ ಜೋಡಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಜೋಡಿಸಿದ್ದೀನಿ ಅಂತ. ಈಗ ಚಕ್ಲಿ ಕೂಡ ಮಾಡಿದ್ದೆ, ಚಕ್ಲಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಭಾಳ ಚೆನ್ನಾಗಿದ್ದಾವೆ. ಅಂದರೆ ಹಂಗಂತ ನಾನು ತಿನ್ ತಿಂತ ತಿಂದು ಮಾಡ್ತೀವಿ ಅಂತ ಅಲ್ಲ, ನಾನು ಎಷ್ಟು ಬೇಕೋ ಒಂದು ಬಾಕ್ಸ್ ತುಂಬ ನಾನು ಫಸ್ಟು Varamahalakshmi ಗೆ ಮಾಡಿದವು ಮಡಿಯಿಂದ ತೆಗ್ದಿಟ್ಬಿಡ್ತೀನಿ. ತೆಗ್ದಿಟ್ಟು ಇನ್ನು ಉಳ್ದಿರೋವು ಸ್ವಲ್ಪ ಮುರಿದು ಪರ್ದು ಹೋಗಿರ್ತಾವಲ್ಲ ಅಂಥವನ್ನ ಹುಡುಗರಿಗೆ ಈಗ ನಾವು ತಿನ್ಕೊಳ್ತಿರ್ತೀವಿ ಅಷ್ಟೇ ಲಾಸ್ಟ್. ನಾವು ಇನ್ಯಾವು ತಿನ್ನೋದೇ ಇಲ್ಲ ನಾನು, ಹಾಗೆ ಮಡಿಯಿಂದ ಮಾಡಿ ತೆಗ್ದಿಡ್ತೀನಿ. ಚೆನ್ನಾಗಿದ್ದು ಇದು ಕೂಡ ಹಾಕ್ತೀನಿ ನೋಡಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ನಾನು ಜೋಡಿಸಿದ್ದು ಕೂಡ ಥರ ಚೆನ್ನಾಗೇ ಜೋಡಿಸಿದೆ. ಬಂದವರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಅಂದರು. ಎಷ್ಟು ವರ್ಷದಿಂದ ಅಂದರು, ಇಪ್ಪತ್ತು ವರ್ಷ. ಯಾಕಂದರೆ ಇಪ್ಪತ್ತು ವರ್ಷ ಮಾಡಿರೋದ್ರಿಂದಲೇ ಅಷ್ಟು ಪರ್ಫೆಕ್ಟಾಗಿ ಮಾಡೋಕ್ಕೆ ಬರೋದು. ನಾವೆಲ್ಲ ಒಂದೊಂದು ಕಡೆಗೆ ಒಂದೊಂದು ಥರ ಮಾಡ್ತಾರೆ, ಒಂದು ಈ ಥರ ಎಲ್ಲ ಒಬ್ಬೊಬ್ರು ಇಡೋದಿಲ್ಲ. ಆದರೆ ನಾನು ನಾನು ಮಾಡಿದ ಪ್ರಕಾರದಿಂದನೂ ನಾನು ಒಬ್ರ ಮನೆಗೆ ಹೋಗಿದ್ದೆ ಫಸ್ಟು. ನಾವು ನಮ್ಮ ಮನೆ ಓನರ್ ಮನೆಗೆ, ಅವ್ರ ಮನೆಗೆ ನೋಡಿ ಅವ್ರ ಮನೆಗೆ ಹೀಗೆಲ್ಲ ಮಾಡಿದರು, ಅದನ್ನೇ ನಾನು ಕಂಟಿನ್ಯೂಯಸ್ಸಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ ಅಷ್ಟೇ. ಪ್ರತಿ ವರ್ಷವೂ ಇದೇ ಥರ ಮಾಡ್ತಾಯಿದ್ದೀನಿ ನಾನು, ಬೇರೆ ಥರ ಏನು ಮಾಡ್ತಾಯಿಲ್ಲ. ಇದೆಲ್ಲ ಮಾಡೋದು ಕಷ್ಟ ಅನ್ನಿಸ್ತೈತಿ, ಆದ್ರೂ ರಿಸ್ಕ್ ತಗೊಂಡು ಮಾಡ್ತೀನಿ. ಏನೋ ಲಕ್ಷ್ಮಿ ಒಲಿದ್ರೆ ಸಾಕು, ಆಶೀರ್ವಾದ ಮಾಡಿಬಿಟ್ರೆ ಸಾಕು, ನಾವು ಚೆನ್ನಾಗಾದರೆ ಸಾಕು, ನಾವು ಚೆನ್ನಾಗಾಗಲಿ ಅಂತ ಎಂಥ ಕಷ್ಟ ಬೇಕಾದ್ರೂ ಮಾಡೋಕೆ ರೆಡಿ ಇರ್ತೀವಿ. ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಎಷ್ಟೇ ರಿಸ್ಕ್ ತಗೊಂಡ್ರೂ ನಡೆಯುತ್ತೆ. ರವೆ ಉಂಡೆ ಅವು ಕೂಡ ಮಾಡಿದ್ದೀನಿ. ಮತ್ತು ನಿಪ್ಪಟ್ಟು, ನಿಪ್ಪಟ್ಟಿನ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ ಏನೋ ಗೊತ್ತಿಲ್ಲ, ನೋಡಿ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿದ್ದು, ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡಿರೋದು, ಬರೀ ಅಕ್ಕಿ ಹಿಟ್ಟಲ್ಲಿ ಮಾಡಿರೋದು. ಇನ್ನೊಂದು ಥರ ನಿಪ್ಪಟ್ಟು ನಮ್ಮ ಮನೆಗೆ ಮಾಡ್ತೀವಿ, ನಮ್ಮಮ್ಮ ಭಾಳ ಚೆನ್ನಾಗಿ ಮಾಡ್ತಾರೆ ನಿಪ್ಪಟ್ಟು. ಅವನ್ನ ಅವು ಮಿಕ್ಸ್ ಹಿಟ್ಟಲ್ಲಿ ಮಾಡ್ತೀವಿ, ಅವು ತುಂಬ ಟೇಸ್ಟ್ ಇರ್ತವೆ, ಅವು ಭಾಳ ಟೇಸ್ಟ್ ಇರ್ತವೆ. ಅವು ಒಂದ್ಸರಿ ಅಪ್ಲೋಡ್ ಮಾಡಿದ್ದೀನಿ ನಾನು ನಿಮಗೆ, ನೋಡಿ. ಮಿಕ್ಸಿ ಹಿಟ್ಟಲ್ಲಿ ತುಂಬ ಚೆನ್ನಾಗಂದ್ರೆ ತುಂಬ ಚೆನ್ನಾಗಿರ್ತವೆ. ಆ ಥರ ನಿಪ್ಪಟ್ಟು ನೀವೆಲ್ಲೂ ತಿಂದಿರಲ್ಲ ಸಾಮಾನ್ಯ, ಆ ಥರ ಇರ್ತವೆ ಅವು. ಅದನ್ನು ಅದು ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಒಂದ್ಸರಿ. ಕಳಸ ಕಳಸ ಕೂಡ ರೆಡಿ ಮಾಡಿದ್ದೀನಿ. ಅದಕ್ಕೆ ಆ ಕಡೆ ಈ ಕಡೆ ಅರಿಶಿನ ಕುಂಕುಮ ಇರುತ್ತಲ್ಲ, ಕಳಸ ಇಟ್ಟ ಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಇಡಲೇಬೇಕು. ಅದು ಕೂಡ ತುಂಬ್ತಾಯಿದ್ದೀನಿ. ಕಳಸ ಕೂಡ ಅವಾಗೆಲ್ಲ ಫಸ್ಟ್ಗೆ ಬರೀ ಒಂದು ಪ್ಲೇಟಲ್ಲಿ ಕಳಸ ಇಟ್ಟು, ದೀಪ ಇಟ್ಟು, ಕುಂಕುಮ ಇದಿಟ್ಟು ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡು ಮಾಡ್ತಾಯಿದ್ದೆ. ಇಷ್ಟೊಂದು ಐಟಮ್ ನಾನು ತಗೊಂಡೇ ಇದ್ದಿಲ್ಲ. ಈ ಸಾರಿ ಏನೋ ದೇವ್ರ ದಯದಿಂದ ಈ ಕಳಸ ಮತ್ತು ದೀಪದ ಕಂಬ ಎರಡೂ ತಗೊಂಡಿದ್ದೀನಿ ನಾನು. ಇದು ಕೂಡ ಎಲ್ಲ ಈಗ ಇವತ್ತು ಈಗೆಲ್ಲ ಜೋ ರಾತ್ರಿ ಪೂರ್ತಿ ಜೋಡಿಸೋದೇ ಆಗಿದೆ. ಈಗ ಹೆಚ್ಚು ಕಡಿಮೆ ಮೂರು ಗಂಟೆ ಆಗಿದೆ ಜೋಡಿಸೋದು. ರಾತ್ರಿಯಿಂದಲೂ ಪೂರ್ತಿ ಮೂರು ಗಂಟೆ ಆಗಿದೆ ನೋಡಿ, ಇನ್ನು ಜೋಡಿಸ್ತಾನೇ ಇದ್ದೀನಿ. ಈಗ ನಾಲ್ಕು ಗಂಟೆಗೆ ಸ್ನಾನ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಬೇಕು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇದು ಕಂಟಿನ್ಯೂಸ್ ಆಗಿಬಿಟ್ರೆ ಲೆಂತಿ ವೀಡಿಯೋ ಆಗುತ್ತೆ. ಲೆಂತಿ ವೀಡಿಯೋ ಆದರೆ ನೀವು ಮತ್ತೆ ನೋಡೋದಿಲ್ಲ. ನಾನು ಬೇರೆ ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ ನೀವು ಅಷ್ಟೊಂದೆಲ್ಲ ನೋಡೋದ, ನಿಮಗೆ ಸ್ವಲ್ಪ ಜನ ನಿಮಗೆ ನೋಡಿರೋ ನೋಡಿರೋ ಚಾನಲ್ ಆದರೆ ನೀವು ಮತ್ತೆ ಮತ್ತೆ ನೋಡ್ತೀರ. ನಂದು ಹೊಸ್ದಾಗಿರೋದ್ರಿಂದ ಲೆಂತಿ ವೀಡಿಯೋ ನೋಡಲ್ಲ ಅಂತ ನಾನು ಇಲ್ಲಿಗೆ ಕಟ್ ಮಾಡಿ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಪಾರ್ಟ್ ಒನ್, ಪಾರ್ಟ್ ಟು ಹಬ್ಬದ್ದು ಇದೆಲ್ಲ ಇದರಲ್ಲಿ ಜೋಡಿಸಿದ್ದೀನಿ ಪೂರ್ತಿ. ನಾನು ಹಬ್ಬಕ್ಕೆ ಈಗ Varamahalakshmi ಗೆ ಏನೇನು ಜೋಡಿಸ್ಬೇಕೋ ಅದನ್ನೆಲ್ಲ ಜೋಡಿಸಿಟ್ಟಿದ್ದೀನಿ. ಈ ಜೋಡಿಸಿ ಆದಮೇಲೆ ಪೂಜೆನ ನಾನು ಸ್ಟಾರ್ಟ್ ಮಾಡ್ತೀನಿ. ಪೂಜೆ ಕೂಡ ತುಂಬ ಚೆನ್ನಾಗಿದೆ, ಅದು ಕೂಡ ತುಂಬ ಡಿಫ್ರೆಂಟಾಗಿ ಮಾಡಿದ್ದೀನಿ. ಒಂದ್ಸರಿ ನೀವು ಅದನ್ನು ಕೂಡ ಕಂಟಿನ್ಯೂಸ್ ಆಗಿ ನೋಡಿ, ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವು ಅಕ್ಷತೆ ಕಾಳು ನೋಡಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಸಪ್ರೇಟ್ ಸಪ್ರೇಟ್ ಕಲರ್ ಹಾಕಿ ಮಾಡಿದ್ದೀನಿ, ಯೆಲ್ಲೋ ಕಲರು ಮತ್ತು ರೆಡ್ ಕಲರು. ಇದರ ಮುಂದಿನ ಪೂಜಾ ವಿಧಾನ ನೆಕ್ಸ್ಟ್ ವೀಡಿಯೋದಲ್ಲಿದೆ, ಪ್ಲೀಸ್ ತಪ್ಪದೆ ನೋಡಿ.